ಆ ಒಂದು ಸಿಲ್ವರ್ ಸ್ಕ್ರೀನ್ ಮೇಲೆ ಕರಾವಳಿ ನೋಡಿದಾಗ ಖಂಡಿತವಾಗ್ಲೂ ಒಂದು ತುಂಬಾ ವಿಭಿನ್ನವಾದ ಎಕ್ಸ್ಪೀರಿಯನ್ಸ್ ಇರುತ್ತೆ. ಆ, ಗುರು ಅವರು ನನಗೆ ಮೊದಲನೇ ಬಾರಿ ಕತೆ ಹೇಳಿದಾಗ, ಸಿನೋಪ್ಸಿಸ್ ಕೊಟ್ಟಾಗ ಎಕ್ಸೈಟ್ಮೆಂಟ್ ತುಂಬಾ ಆಯ್ತು ನನಗೆ. ಆ, ಈ ಥರದ್ದೊಂದು ಸಿನಿಮಾ ಮಾಡ್ಬೇಕು, ಈ ಥರದ್ದೊಂದು ಕತೆ ಮಾಡಬೇಕು ಅಂತ, ನಾವು ತೆರೆ ಮೇಲೆ ತರ್ಬೋದಾ ಅನ್ನೋ ಒಂದು ಡೌಟ್ ಇರುತ್ತೆ. ಬಟ್ ಕರಾವಳಿ ನನಗೆ ಹೇಗೆ ಅಂದ್ರೆ, ಈಗ ತುಂಬಾ ಹೊಸ ಎಕ್ಸ್ಪೀರಿಯನ್ಸ್ ಅಂದ್ರೆ, ನಾವು ಮೊದಲನೇ ಸಲ ಸೈಕಲ್ ಓಡ್ಸೋದ್ ಕಲ್ತಾದ ಕಲ್ತಾಗ, ಮೊದಲನೇ ಸಲ ಕಾರ್ ಓಡ್ಸೋದ್ ಕಲ್ತಾಗ, ಇಲ್ಲ ಮೊದಲನೇ ಸಲ ಪ್ರೀತಿ ಆದಾಗ, ಇವೆಲ್ಲವೂ ತುಂಬಾ ಒಳ್ಳೆ ಎಕ್ಸ್ಪೀರಿಯನ್ಸ್. ಅದನ್ನ ಅಚೀವ್ ಮಾಡಿದಾಗ, ಅಂದ್ರೆ ಇನಿಷಿಯಲಿ ತುಂಬಾ ಕಷ್ಟ ಅನ್ಸುತ್ತೆ ಇವೆಲ್ಲ ಜೀವನದಲ್ಲಿ. ಇಲ್ಲ ಮೊದಲನೇ ಸಲ ಈಜ್ ಹೊಡಿಯೋದ್ ಕಲ್ತಾಗ ಹೋಗೋದಕ್ಕೆ ಭಯ ಆಗುತ್ತೆ. ಬಟ್ ಅದನ್ನ ಕಲ್ತ ಮೇಲೆ ಒಂದು ಸೆನ್ಸ್ ಆಫ್ ಅಚೀವ್ಮೆಂಟ್ ಇರುತ್ತೆ. ಬಟ್ ಇದನ್ನೆಲ್ಲ ಹೇಳ್ಕೊಡೋದಕ್ಕೆ ಒಬ್ಬ ಗೆಳೆಯ ಬೇಕು. ಆ ಗೆಳೆಯ ಗುರು. He's been there through this film. Chidu, ನಾನು ಚಿದು ಅಂಕಲ್ ಅಂತ ಹೇಳ್ತೀನಿ. ಎಲ್ರು ಎಲ್ರಿಗೂ ಶ್ರೀಧರ್ ಅಂತ ಗೊತ್ತು, ನಾನು ಚಿದು ಅಂಕಲ್ ಅಂತೀನಿ. ಅವ್ರು ನನ್ನ ಪುಟ್ಟ ಮಗು ಅಲ್ಲ, ಹುಟ್ಟದಾಗಿಂದ ನನ್ನ ನೋಡಿದ್ದಾರೆ. ಹುಟ್ಟದಾಗ್ ಬಿಡಿ, ನಮ್ಮ ತಂದೆ ತಾಯಿ ಮದುವೆ ಆದಾಗ್ಲೂ ಅವ್ರು ಅಲ್ಲೇ ಇದ್ರು. ನಮ್ಮ ತಂದೆ ತಾಯಿ ಓಡೋಗಿ ಮದುವೆ ಆದಾಗಿಂದ ಅವರು ಜೊತೆಗಿದ್ದಾರೆ. ಅದಕ್ಕೆ ಅವ್ರು ಪ್ರಜ್ವಲ್ ಅವರು ಅಂದಾಗ ನಾನು ಪಟ್ಟಂತ ನೋಡಿದೆ, ಅವರು ಅಲ್ಲ ಅವನು ಅಂತ. ಸೊ ಅವ್ರು ಅಲ್ಲಿಂದ ಜೊತೆಗೆ ಬಂದಿದ್ದಾರೆ. ಅಂಡ್ is ಅವರು ಸ್ಕ್ರಿಪ್ಟ್ ನ ಕರೆಕ್ಷನ್ಸ್ಗೆ ಸಾಕಷ್ಟು ಜನ ಅವ್ರ ಹತ್ರ ಹೋಗ್ತಾರೆ ಅಂಡ್ ಸಾಕಷ್ಟು ಜನ ಆಕ್ಟಿಂಗ್ ಕಲಿತಾರೆ. ಸೊ ಹೀಸ್ ನಮ್ಮಪ್ಪ ಹೇಗೆ ಲೆಜೆಂಡ್ ಅನ್ಬೋದು, ಚಿದು ಅಂಕಲ್ಗೂ ಹಾಗೆ ಅನ್ಬೋದು. He's a legend. Ravi ಅಣ್ಣ ಸಾಕಷ್ಟು ಕಷ್ಟ ಕೊಟ್ಟಿದ್ದಾರೆ ನನಗೆ ಶೂಟಿಂಗ್ ಟೈಮಲ್ಲಿ, ಯಾವಾಗ್ಲೂ ಹಿಂದೆನೇ ಇರೋರು.